Garuda Express, an international courier service.
ಸೋದರ ಸೋದರಿಯರ ಅನುರಾಗದ ಪ್ರತಿಬಿಂಬವಾಗಿರುವ ಹಬ್ಬ ರಾಖಿ ಹುಣ್ಣಿಮೆ. ಆದರೆ ಈ ಬಾರಿಯ ರಾಖಿ ಹುಣ್ಣಿಮೆ ಚಂದ್ರಗ್ರಹಣದ ಸಮಯದಲ್ಲೇ ಬಂದಿರುವುದು ಅನೇಕ ರೀತಿಯ ಗೊಂದಲಗಳನ್ನು ಉಂಟುಮಾಡಿದೆ. ಆಗಸ್ಟ್ 7ರಂದು ಬರುವ ಶ್ರಾವಣ ಶುದ್ಧ ಪೌರ್ಣಮಿಯಂದು ಶ್ರಾವಣ ನಕ್ಷತ್ರ ಮಕರ ರಾಶಿಯಲ್ಲಿ ಗ್ರಹಣ ಏರ್ಪಡುತ್ತದೆ ಎಂದು ವಿವರಿಸಿದ್ದಾರೆ. ಚಂದ್ರಗ್ರಹಣ ರಾತ್ರಿ 10:47 ಪ್ರಾರಂಭವಾಗಿ ರಾತ್ರಿ 12:48 ಮುಕ್ತಾಯಗೊಳ್ಳಲಿದೆ ಎಂದು ಪಂಡಿತರು ತಿಳಿಸಿದ್ದಾರೆ. ಅದಕ್ಕಾಗಿ ಅಂದಿನ ಮಧ್ಯಾಹ್ನ 1 ಗಂಟೆಯ ಒಳಗಾಗಿ ಊಟ ಮುಗಿಸಿಕೊಳ್ಳಬೇಕೆಂದು ಸೂಚಿಸಿದ್ದಾರೆ. ರಕ್ಷಾಬಂಧನವನ್ನು ಆಚರಿಸಿಕೊಳ್ಳುವವರು ಬೆಳಿಗ್ಗೆ 11 ಗಂಟೆಯ ಒಳಗಾಗಿ rakhi ಕಟ್ಟಿಸಿಕೊಳ್ಳಬೇಕೆಂದು ತಿಳಿಸಿದ್ದಾರೆ. ರಾಖಿ ಹುಣ್ಣಿಮೆಯಂದು ಉಪನಯನವಾದವರು ತಮ್ಮ ಜನಿವಾರವನ್ನು ಬದಲಿಸಿಕೊಳ್ಳುತ್ತಾರೆ. ಹೀಗಾಗಿ ಅಂದಿನ ದಿನ ಹೊಸ ಜನಿವಾರ ಬೆಳಿಗ್ಗೆ 10:30 ಒಳಗೆ ಬದಲಿಸುವುದು ಉತ್ತಮವೆಂದು ಹೇಳಿದ್ದಾರೆ. ಇನ್ನು ದೇವಾಲಯಗಳಲ್ಲಿ ಬೆಳಿಗ್ಗೆ 10:45 ಒಳಗೆ ಧೂಪ ದೀಪ ನೈವೇದ್ಯಗಳನ್ನು ನೆರವೇರಿಸಿ ಭಕ್ತಾದಿಗಳಿಗೆ ಅಷ್ಟರೊಳಗೆ ದೇವರ ದರ್ಶನ ನೀಡಿ ದೇವಾಲಯದ ಎಲ್ಲಾ ದ್ವಾರಗಳನ್ನು ಮುಚ್ಚಬೇಕೆಂದು ಸೂಚಿಸಿದ್ದಾರೆ. ಯಾರಾದರೂ ವೈದಿಕ ಅಥವಾ ತಿಥಿ ಕಾರ್ಯಕ್ರಮಗಳನ್ನು ನೆರವೇರಿಸಬೇಕಾಗಿ ಬಂದಲ್ಲಿ ಮಧ್ಯಾಹ್ನ 12 ಗಂಟೆಗಳ ಮೊದಲೇ ಆಚರಿಸಬೇಕಂತೆ. ಈ ವರ್ಷದಲ್ಲಿ ಉಪನಯನ ಮಾಡಿಕೊಂಡ ಕೆಲವರಿಗೆ ಉಪಕರ್ಮ ಮಾಡಲು ಆಗುವುದಿಲ್ಲವೆಂದು, ಆದರೆ ಋಗ್ವೇದದವರು ಭಾದ್ರಪದ ಶುದ್ಧ ತ್ರಯೋದಶಿ ಸೋಮವಾರದಂದು, ಯಜುರ್ವೇದೀಯರು ಭಾದ್ರಪದ ಶುದ್ಧ ಪೂರ್ಣಿಮೆ ಬುಧವಾರದಂದು ಉಪಕರ್ಮವನ್ನು ಆಚರಿಸಿಕೊಳ್ಳಬಹುದಂತೆ. ರಾಖಿ ಹುಣ್ಣಿಮೆಯಂದು ಯಜ್ಞೋಪವೀತ ಧಾರಣೆ ಆಚರಿಸಿಕೊಳ್ಳುವವರು ಸೋಮ ಮಂಗಳವಾರಗಳಲ್ಲಿ 2 ಬಾರಿ ಯಜ್ಞೋಪವೀತ ಧಾರಣೆ ಮಾಡಿಕೊಳ್ಳಬೇಕೆಂದು ಸೂಚಿಸಿದ್ದಾರೆ. ಆದ್ದರಿಂದ ರಾಖಿ ಹುಣ್ಣಿಮೆಯಂದು ಆಚರಿಸಬಹುದಾದ ಇನ್ನು ಮಾಡಬಾರದ ವಿಷಯಗಳ ಬಗ್ಗೆ ಇರುವ ಎಲ್ಲ ಗೊಂದಲಗಳಿಗೆ ಪರಿಹಾರ ಸಿಕ್ಕಿದೆ ಎಂದು ಭಾವಿಸುತ್ತಿದ್ದೇವೆ. ಇನ್ನು ಏನಾದರೂ ಸಂದೇಹಗಳು ಮೂಡಿಬಂದಲ್ಲಿ ನಿಮ್ಮ ಕಾಮೆಂಟ್ಸ್ ಮೂಲಕ ತಿಳಿಸಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.